Hasanamba ಜಾತ್ರಾ ಮಹೋತ್ಸವ ಹಿನ್ನೆಲೆ ಸಾರ್ವಜನಿಕರ ದರ್ಶನದ ಸಾಲಲ್ಲಿ ಹೋಗಿದ್ದಾರೆ ಹಾಸನದ dc. ಕುಟುಂಬ ಸಮೇತ 10 ಗಂಟೆಗೆ ಬಂದು ನಿಂತಿದ್ದಾರೆ ಹಾಸನದ ಜಿಲ್ಲಾಧಿಕಾರಿ. ಸರದಿ ಸಾಲಿನಲ್ಲಿ ಹೋಗಿ ಹಾಸನಾಂಬೆ ದರ್ಶನವನ್ನ ಪಡೆದಿದ್ದಾರೆ lathakumari ಅವರು. ವರ್ಷಕ್ಕೆ ಒಮ್ಮೆ ಮಾತ್ರ ಬಾಗಿಲು ತೆರೆದು ಭಕ್ತರಿಗೆ ದರ್ಶನ ನೀಡುವ ಹಾಸನಾಂಬೆ ಅಕ್ಟೋಬರ್ 9ರಿಂದ ತನ್ನ ದರ್ಶನವನ್ನು ಆರಂಭಿಸಿದ್ದಾಳೆ. ಮತ್ತೊಂದು ಕಡೆ ಹಾಸನದ ಜಿಲ್ಲಾಧಿಕಾರಿ ಸರದಿ ಸಾಲಿನಲ್ಲಿ ಸಾರ್ವಜನಿಕರೊಂದಿಗೆ ಸಾಲಲ್ಲಿ ನಿಂತ್ಕೊಂಡು ಹೋಗಿ ಹಾಸನಾಂಬೆಯ ದರ್ಶನವನ್ನ ಪಡೆದಿದ್ದಾರೆ. lathakumari ಕುಟುಂಬ ಸಮೇತರಾಗಿ ಬಂದಿದ್ರು. dc lathakumariಯವರ ನಡೆಗೆ ಸಾರ್ವಜನಿಕರು ವ್ಯಾಪಕವಾಗಿ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಫಿದಾ ಆಗಿದ್ದಾರೆ. ಯಾಕಂತಂದ್ರೆ ಜಿಲ್ಲಾಧಿಕಾರಿಗಳು ಅಂತ ಅಂದ್ರೆ, ಡಿಸಿಗಳು ಅಂತ ಅಂದ್ರೆ ಅವ್ರು ಬೇಕಾದ್ರೆ ಹೋಗ್ಬೋದು, ಅವರೇನು ಸಾರ್ವಜನಿಕರ ಜೊತೆನೇ ಸರ್ತಿ ಸಾಲಲ್ಲಿ ಹೋಗಬೇಕು ಅಂತ ಏನಿಲ್ಲ, ಅವರಿಗೆ ಸ್ಪೆಷಲ್ ದರ್ಶನ ಸಿಗುತ್ತೆ.
ಇದೊಂದು ವಿಶೇಷವಾದ ಪ್ರಕಟಣೆ. ಗುಲ್ಬರ್ಗಾದಿಂದ ಬಂದಿರುವಂತಹ ಲಕ್ಷ್ಮೀಬಾಯಿ ಸಜ್ಜನ್ ದೇವಸ್ಥಾನದ ಸಮೀಪವೇ ಇದ್ದಾರೆ.
ಆದರೆ ಅವರು ಸಾರ್ವಜನಿಕರ ಜೊತೆಗೇನೆ ಈ ಧರ್ಮ ದರ್ಶನ ಅಂತ ಏನಿರುತ್ತೆ, ಸ್ಪೆಷಲ್ ದರ್ಶನ ಬಿಟ್ಟು ಸಾರ್ವಜನಿಕರ ಜೊತೆಗೆ ಕ್ಯೂನಲ್ಲಿ ನಿಂತ್ಕೊಂಡು ಹೋಗಿ ಕುಟುಂಬ ಸಮೇತರಾಗಿ ದರ್ಶನ ಮಾಡ್ಕೊಂಡು ಬಂದಿರೋದು ಅವರ ಈ ಒಂದು ನಡೆಗೆ ಸಾರ್ವಜನಿಕರು ಫಿದಾಗೊಂಡಿದ್ದಾರೆ.
ಇವರೊಟ್ಟಿಗೆ ಬಂದಿರುವಂತಹ ಇವರ ಕುಟುಂಬದ 10 ಮಂದಿ, ಮಗ ಬಸವರಾಜ್ ಸಜ್ಜನ್ ಮತ್ತೆ ಇತರರು. ನೀವೆಲ್ಲ ಹೊರಭಾಗದಲ್ಲಿದ್ದೀರಿ. ನಿಮ್ಮ ತಾಯಿ ನಮ್ಮ ಬಳಿ ಸುರಕ್ಷಿತವಾಗಿದ್ದಾರೆ. ಯಾರಾದರೂ ಪೊಲೀಸವರ, ನಮ್ಮ ಪೊಲೀಸ್ ಇಲಾಖೆ ಸಿಬ್ಬಂದಿಯವರ ಸಹಾಯವನ್ನು ಪಡ್ಕೊಂಡು ಬಂದು ನಿಮ್ಮ ತಾಯಿಯವರನ್ನ ಕರ್ಕೊಂಡೋಗಿ. ಗುಲ್ಬರ್ಗಾದಿಂದ ಬಂದಿರುವಂತಹ ಲಕ್ಷ್ಮೀಬಾಯಿ ಸಜ್ಜನ್ರವರು ಸುರಕ್ಷಿತವಾಗಿ ದೇವಸ್ಥಾನದ ಮುಂಭಾಗದಲ್ಲಿ ಇದ್ದಾರೆ.
ಅಕ್ಟೋಬರ್ 9ರಿಂದ ಹಾಸನಾಂಬೆಯ ದೇವಸ್ಥಾನ ಓಪನ್ ಆಗಿದೆ.
ಇವರ ಮಗ ಬಸವರಾಜ್ ಸಜ್ಜನ್ ಅವರೇ, ನೀವು ಎಲ್ಲ ಹೊರಭಾಗದಲ್ಲಿದ್ದೀರಿ.
ದರ್ಶನ ಮಾಡ್ಕೊಳ್ಳೋದಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ, ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾರೆ.
ದಯಮಾಡಿ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನದ ಬಳಿಗೆ ಬಂದು ನಿಮ್ಮ ತಾಯಿಯವರನ್ನ ಕರ್ಕೊಂಡೋಗಿ.
ಮತ್ತೊಂದು ಕಡೆ ದೃಶ್ಯದಲ್ಲಿ ಎಕ್ಸ್ಕ್ಲೂಸಿವ್ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀವಿ. ಎಷ್ಟು ಜನ ಇದ್ದಾರೆ ನೋಡಿ ಅಲ್ಲಿ, ಅಷ್ಟು ಜನ ಭಕ್ತಾದಿಗಳ ಕ್ಯೂನಲ್ಲಿ ನಿಂತಿದ್ದಾರೆ ದರ್ಶನ ಪಡಿಬೇಕು ಅಂತೇಳಿ. ಆಮೇಲೆ ಅಲ್ಲಿ ಸೆಲ್ಫಿಗೆಲ್ಲ ಪೋಸ್ ಕೊಡ್ತಾ ಇದ್ದಾರೆ, ನಗ್ನಗ್ತಾ ಮಾತಾಡಿಸ್ತಾ ಇದ್ದಾರೆ ಎಲ್ಲರೂ, ಎಲ್ಲರತ್ತ ಕೈ ಬೀಸಿ ಮಾತನಾಡಿಸ್ತಾ ಇರುವಂಥ ಸಂದರ್ಭ ಕೂಡ ನಾವು ಗಮನಿಸ್ತಾ ಇದ್ದೀವಿ. ಸಹಜವಾಗಿ VIP ದರ್ಶನ ಅಥವಾ ಸ್ಪೆಷಲ್ ಎಂಟ್ರಿ ಅಂತ ಏನಿರುತ್ತೆ, ಅವ್ರಿಗೇನು ವೆಯ್ಟ್ ಮಾಡೋ ಅವಶ್ಯಕತೆ ಇರಲ್ಲ, ಅವ್ರು ನೇರವಾಗಿ ದೇವಸ್ಥಾನಕ್ಕೆ ತೆರಳಿ ದರ್ಶನವನ್ನು ಪಡ್ಕೊಂಡು ಬರ್ಬೋದು. ಆದರೆ ಬೇಡ, ಸಾರ್ವಜನಿಕರ ಜೊತೆಗೆ ಹೋಗಬೇಕು ಅಂತೇಳಿ ಭಕ್ತರಿರುವಂಥ ಕ್ಯೂನಲ್ಲೇ ನಿಂತ್ಕೊಂಡು ಕುಟುಂಬ ಸಮೇತರಾಗಿ ಹೋಗಿ ದರ್ಶನ ಪಡ್ಕೊಂಡು ಬಂದಿದ್ದಾರೆ. ಅವರ ಈ ನಡೆಗೆ ವ್ಯಾಪಕ ಜನಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಚೇತನ್ DCಗಳ ಜೊತೆ ಚಿಟ್ಚಾಟ್ ಮಾಡಿದ್ದಾರೆ. ಏನೆಲ್ಲ ಮಾತನಾಡಿದ್ದಾರೆ ನೋಡೋಣ.
ಹಾಸನದ ಅಧಿದೇವತೆ ಶ್ರೀ ಹಾಸನಾಂಬ ಜಾತ್ರಾ ಮಹೋತ್ಸವ ನಡೀತಾ ಇರ್ತಕ್ಕಂಥದ್ದು. ಈಗಾಗಲೇ ಹಾಸನಾಂಬ ಜಾತ್ರಾ ಮಹೋತ್ಸವ 5ನೇ ದಿನಕ್ಕೆ ಬಂದು ತಲುಪಿರ್ತಕ್ಕಂಥದ್ದು. ನಾನೀಗ ಧರ್ಮದರ್ಶನದ ಸರತಿಯ ಸಾಲಿನಲ್ಲಿದ್ದೇನೆ. ಈ ಧರ್ಮದರ್ಶನದ ಸರತಿಯ ಸಾಲಿನಲ್ಲಿ ಸದ್ಯ ಈಗಾಗಲೇ ಸಾಕಷ್ಟು ಭಕ್ತರು ರಾಜ್ಯ, ದೇಶ, ವಿದೇಶಗಳಿಂದಲೂ ಕೂಡ ಶ್ರೀ ಅಮ್ಮನವರನ್ನ ಕಣ್ತುಂಬಿಕೊಳ್ತಿರ್ತಕ್ಕಂಥದ್ದನ್ನ ನೀವಿಲ್ಲಿ ಗಮನಿಸ್ತಾ ಇದ್ದೀರಿ. ಸುಮಾರು ಇವತ್ತು 5 ಕಿಲೋಮೀಟರ್ ಗಟ್ಟಲೆ ಭಕ್ತರು ಬಂದಿರತಕ್ಕಂಥದ್ದು. ಸುಮಾರು ರಾಜ್ಯದ ಮೂಲೆ ಮೂಲೆಗಳಿಂದಲೂ ಸಹ ಭಕ್ತರು ಹರಿದು ಬರ್ತಕ್ಕಂಥದ್ದು. ಈಗಾಗಲೇ ಒಂದಷ್ಟು ಸಾವಿರಾರು ಭಕ್ತರು ಈಗಾಗಲೇ ಶ್ರೀ ಅಮ್ಮನವರನ್ನ ಕಣ್ತುಂಬಿಕೊಳ್ಳಿದ್ದಾರೆ. ಇದೇ ಸರತಿಯ ಸಾಲಿನಲ್ಲಿ ಹಾಸನದ ಜಿಲ್ಲಾಧಿಕಾರಿಯಾದಂತಹ lathakumari ಮೇಡಮ್ ಅವರು ಕೂಡ ಧರ್ಮದರ್ಶನ ಸರತಿಯ ಸಾಲಿನಲ್ಲಿ ಬರ್ತಿರ್ತಕ್ಕಂಥದ್ದು. ಸದ್ಯ ನಾನೀಗ ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್, ತಾವು DC ಆಗಿ ಮೊದಲ ಬಾರಿಗೆ ಬಂದಾಗ ಒಂದು ಕನಸನ್ನ ಹೇಳಿದ್ರಿ. ಯಾವ ಒಬ್ಬ IAS ಅಧಿಕಾರಿ DC ಆಗೋದು ಅವರ ಕನಸಾಗಿರುತ್ತೆ ಅಂತ ಹೇಳಿದ್ರಿ. ಜೊತೆಗೆ ಹಾಸನಕ್ಕೆ ಬಂದಿರೋದು ನನ್ನ ಪುಣ್ಯ ಅಂತ ಹೇಳಿದ್ರಿ. ಏನಾದ್ರೂ ಹರಕೆ ಇತ್ತ ಏನು ಮೇಡಮ್, ಈ ಧರ್ಮದರ್ಶನ ಸರತಿಯ ಸಾಲಿನಲ್ಲಿ ದಂಪತಿ ಸಮೇತ ಕುಟುಂಬ ಸಮೇತ ಬರ್ತಿದ್ದೀರಿ?
ಓಕೆ, ಆಕ್ಚುಲಿ ಹೇಳ್ಬೇಕು ಅಂದ್ರೆ ನಾವು ಎಲ್ಲರೂ ಶಕ್ತಿ ಏನಕ್ಕೆ ಬೇಕು ಅಂದ್ರೆ ಧರ್ಮ ದರ್ಶನದಲ್ಲಿ ಹೋಗ್ಲಿಕ್ಕೆ ಶಕ್ತಿ ಬೇಕಿದೆ ನಮಗೆ. ನಾನು ಯಾವಾಗ್ಲೂ ಕೋರ್ಕೊಳ್ಳೋದು ಅಷ್ಟೇ, ಆ ಶಕ್ತಿ ನನ್ನಲ್ಲಿ ಯಾವಾಗ್ಲೂ ಇರಬೇಕು. ನನ್ನಲ್ಲಿ ಆ ಶಕ್ತಿ ಇದೆ, ಹಾಗಾಗಿ ನಾನು ಧರ್ಮ ದರ್ಶನದಲ್ಲಿ ಹೋಗ್ತಾ ಇದ್ದೀನಿ. ಇನ್ನೊಂದು ನೀವು ಹೇಳ್ಬೋದು ಜಿಲ್ಲಾಧಿಕಾರಿಗಳು ಯಾವಾಗ ಬೇಕಿದ್ರೆ ಹೋಗಿ ದರ್ಶನ ಮಾಡಬಹುದು ಅಂತೇಳಿ. ಖಂಡಿತ ಈಗ ಆಲ್ರೆಡಿ ಮಾಡಿದ್ದೀನಿ. ಆದ್ರೂ ನನ್ನ ಒಂದು ಕನಸು ಇತ್ತು ಧರ್ಮ ದರ್ಶನದಲ್ಲಿ ತಾಯಿಯ ಸೇವೆಗೆ ಕೊಡ್ಬೇಕು ಅಂತೇಳಿ. ಯಾಕೆ ಅಂದ್ರೆ ನಮ್ಮ ಸಂವಿಧಾನದ ಪ್ರಕಾರ ಎಲ್ಲರೂ ಸಮಾನರು, ನಾವೆಲ್ಲ ಸಾಮಾನ್ಯರು ಅಲ್ವಾ? ನಾವು ಸಾಮಾನ್ಯರು ಅಂತ ಹೇಳ್ಬೇಕು, ಬರೀ ಹೇಳೋದಲ್ಲ, ನಡ್ಕೊಳೋ ರೀತಿ ನಾನು ಅನ್ಕೊಳ್ತೇನೆ.
Thank you. ಇದಿಷ್ಟು ಹಾಸನದ ಜಿಲ್ಲಾಧಿಕಾರಿ lathakumari ಮೇಡಮ್ ಅವರು ಹೇಳಿರ್ತಕ್ಕಂಥದ್ದು. ಅಂದ್ರೆ ಶ್ರೀ ಸಾಮಾನ್ಯರಂತೆ ನಾವು ಕೂಡ ಸರತಿಯ ಸಾಲಿನಲ್ಲಿ ಹೋದಾಗಷ್ಟೇ ಒಂದಷ್ಟು ಇಲ್ಲಿನ ಲೋಪದೋಷಗಳು ಅಥವಾ ಇಲ್ಲಿನ ವ್ಯವಸ್ಥೆ ಬಗ್ಗೆ ಒಂದಷ್ಟು ಬೆಳಕು ಚೆಲ್ಲಲಿಕ್ಕೆ ಸಹಕಾರಿ ಆಗುತ್ತೆ ಅನ್ನೋ ಮಾತನ್ನ ಅವರು ಹೇಳಿರ್ತಕ್ಕಂಥದ್ದು. Chetan Chandrayapatna, Guarantee News, Hassan.